ಶ್ರೀರಾಮಚಂದ್ರನ ತಂದೆ ದಶರಥ ಎಂಬುದಾಗಿ ನೀವು ಕೇಳಿದ್ದೀರಿ. ದಶರಥ ರಾಜ ಒಬ್ಬ ಚಕ್ರವರ್ತಿ. ಇಕ್ಷ್ವಾಕು ವಂಶದಲ್ಲಿ, ಅಂದರೆ ಸೂರ್ಯನ ವಂಶವೂ ಹೌದು, ಸೂರ್ಯವಂಶ ಎಂಬುದಾಗಿ ಕರೆಯುತ್ತಾರೆ, ಮನುವಂಶ ಎಂಬುದಾಗಿಯೂ ಹೇಳ್ತಾರೆ. ಅಂತಹ ಉತ್ತಮವಾದಂತಹ ವಂಶದಲ್ಲಿ ಜನಿಸಿದ ದಶರಥ ರಾಜ ಜನಪ್ರಿಯನಾದಂತಹ ರಾಜ. ಜನಪರವಾದಂತಹ ಕೆಲಸಗಳನ್ನು ಮಾಡತಕ್ಕಂಥದ್ದು, ಜನರಿಗೆ ಬೇಕಾದ ಅನುಕೂಲತೆಗಳನ್ನು ಕಲ್ಪಿಸಿಕೊಡತಕ್ಕಂಥದ್ದು ಮಾಡುತ್ತಾ ದೇಶದಲ್ಲಿ ಜನಕರಾಜನೆಂದರೆ ಜನರೆಲ್ಲರಿಗೂ ಪ್ರೀತಿ, ರಾಜನೆಂದರೆ ತಮ್ಮ ಮನೆಯ ಹಿರಿಯ ಎನ್ನುವ ರೀತಿಯಲ್ಲಿ ಅವನನ್ನು ಗೌರವಿಸುತ್ತಿದ್ದರು, ಪ್ರೀತಿಸುತ್ತಾ ಇದ್ದರು ಅಯೋಧ್ಯೆಯ ಪುರದ ಜನರು. ಮಹಾಮೇಧಾವಿ, ಮಹಾಪ್ರಾಜ್ಞ, ಉತ್ತಮವಾದಂತಹ ಬಿಲ್ವಿದ್ಯಾ ಪ್ರವೀಣ, ಹೀಗೆಲ್ಲ ದಶರಥ ರಾಜ ಒಬ್ಬ ರಾಜನಿಗೆ ಯೋಗ್ಯವಾದಂತಹ ಗುಣವನ್ನು ಹೊಂದಿದಂಥವನು. ಅವನು ಒಮ್ಮೆ ಅಡವಿಯಲ್ಲಿ ಬೇಟೆಯಾಡುವುದಕ್ಕಾಗಿ ಹೋದಾಗ ಒಂದು ನದಿಯಲ್ಲಿ ನೀರನ್ನು ಕುಡಿದ ಪ್ರಾಣಿಗಳು ಕುಡಿಯುವ ಶಬ್ದ ಕೇಳಿದಾಗ ಅವನು ಬಾಣವನ್ನು ಬಿಟ್ಟು ಕೊಲ್ಲುತ್ತಾನೆ. ಅಂದರೆ ಅವನಿಗೆ ಶಬ್ದವೇದಿ, ಎಲ್ಲಿ ಶಬ್ದ ಬರುತ್ತದೆಯೋ ಆ ಶಬ್ದವನ್ನೇ ಗುರಿಯಾಗಿಟ್ಟು ಕೊಲ್ಲತಕ್ಕಂತಹ ಬಿಲ್ವಿದ್ಯೆ ಅವನಿಗೆ ಬರ್ತಿತ್ತು. ಇಲ್ಲೂ ಕೂಡ ಹಾಗೆ ಅವನು ಬಾಣ ಹೊಡೆದಾಗ ಶ್ರವಣಕುಮಾರ ತೀರಿಕೊಂಡಂತಹ ವಿಷಯವನ್ನು ನಾನು ಹೇಳಿದ್ದೇನೆ, ನಿಮಗೂ ತಿಳಿದಂಥ ವಿಷಯ. ಆಗ ಅವನ ತನ್ ಶ್ರವಣಕುಮಾರನ ತಂದೆ ತಾಯಿಯರು ದಶರಥನಿಗೆ ಶಾಪವನ್ನು ಕೊಡ್ತಾರೆ. ನಮಗೆ ಯಾವ ರೀತಿಯಾಗಿ ನೀನು ಮಕ್ಕಳಿಲ್ಲ ಮಕ್ಕಳಿದ್ದು ಮಕ್ಕಳಿಲ್ಲದ ಹಾಗೆ ಮಾಡಿದೆಯೋ, ಪುತ್ರನಿಲ್ಲದೆಯೇ ಸಾಯುವ ಹಾಗೆ ಮಾಡಿದೆಯೋ, ನಿನಗೂ ಕೂಡ ಕೊನೆಗಾಲದಲ್ಲಿ ಮಕ್ಕಳಿಲ್ಲದೆಯೇ, ಹತ್ತಿರದಲ್ಲಿ ಮಕ್ಕಳಿಲ್ಲದೆಯೇ ಸಾಯುವಂತಾಗಲಿ, ಮರಣ ಬರಲಿ ಎಂಬುದಾಗಿ ಅವನನ್ನು ಶಪಿಸುತ್ತಾರೆ. ಅವನಿಗೆ ಬಹಳ ದುಃಖ ಆಗ್ತದೆ. ತನ್ನ ದುಡುಕು ಹೀಗಾಯಿತು, ವಿಚಾರ ಮಾಡಲಿಲ್ಲ, ಯಾಕೆ ಹೀಗಾಯಿತು, ನನ್ನ ದುರ್ವಿಧಿ ಎಂದೆಲ್ಲ ಆಲೋಚಿಸುತ್ತಾ ಹೋದಂತಹ ದಶರಥ ರಾಜ ಪುನಃ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಅವನಿಗೆ ಮೂವರು ಹೆಂಡಂದಿರು, ಕೌಸಲ್ಯಾದೇವಿ, ಸುಮಿತ್ರಾದೇವಿ, ಕೈಕೇಯಿ ದೇವಿ. ಮೂವರನ್ನೂ ಬಹಳ ಪ್ರೀತಿಯಿಂದ ನೋಡ್ತಾನೆ, ಸಮಾನವಾಗಿ ಕಾಣ್ತಾನೆ. ಅದೆಷ್ಟೋ ವರ್ಷಗಳವರೆಗೆ ಅವರಿಗೆ ಮಕ್ಕಳಾಗಲಿಲ್ಲ. ಬಹಳ ಕೊರಗು. ದೇಶದ ಜನರೆಲ್ಲರೂ ತಮಗೆ ಅತ್ಯಂತ ಪ್ರಿಯನಾದಂತಹ, ಜನಪ್ರಿಯತೆಯನ್ನು ಹೊಂದಿದಂತಹ ಪ್ರಜೆಗಳನ್ನು ಮಕ್ಕಳನ್ನಾಗಿಯೇ ಕಾಣತಕ್ಕಂತಹ ಈ ಪ್ರಭುವಿಗೆ ಮಕ್ಕಳಿಲ್ಲ ಎಂಬಂತಹ ಕೊರತೆ ಇತ್ತು. ಅವರೆಲ್ಲರೂ ಆಡಿಕೊಳ್ಳುತ್ತಿದ್ದರು, ನಮ್ಮ ಪ್ರಭುವಿಗೆ, ನಮ್ಮ ರಾಜನಿಗೆ ಮಕ್ಕಳಾಗಬೇಕಿತ್ತು ಎಂಬುದಾಗಿ. ದಶರಥನು ಕೂಡ ವೃದ್ಧನಾಗುತ್ತಾ ಬಂದ. ಕೌಸಲ್ಯರು, ಸುಮಿತ್ರೆ, ಕೈಕೇಯರು ಬಹಳ ದುಃಖದಲ್ಲಿದ್ದರು ಮಕ್ಕಳಾಗಲಿಲ್ಲ ಎಂಬ ಕಾರಣದಿಂದ. ಒಂದು ದಿನ ದಶರಥ ರಾಜ ಅವರ ಕುಲಗುರುಗಳಾದಂತಹ ವಸಿಷ್ಠರಲ್ಲಿ ಕೇಳುತ್ತಾನೆ, ಗುರುಗಳೇ, ತಾನು ತನ್ನ ಜೀವಿತದ ಇಲ್ಲಿಯವರೆಗಿನ ಅವಧಿಯಲ್ಲಿ ಯಾವುದೇ ಪಾಪಕಾರ್ಯಗಳನ್ನು ಮಾಡಿದ್ದಿಲ್ಲ, ದಾನ ಧರ್ಮಾದಿಗಳನ್ನು ಮಾಡಿದ್ದೇನೆ, ದೇಶದ ಪ್ರಜೆಗಳನ್ನು ನನ್ನ ಮಕ್ಕಳಂತೆಯೇ ನೋಡಿಕೊಂಡಿದ್ದೇನೆ, ದೇವರ ಪೂಜೆ ಪುನಸ್ಕಾರಗಳಲ್ಲಿ ಸಹಿತ ನಮ್ಮ ವಂಶದ ಕೀರ್ತಿಗೆ ಧಕ್ಕೆಯಾಗದ ರೀತಿಯಲ್ಲಿ ನಡೆದುಕೊಂಡು ಬಂದಿದ್ದೇನೆ, ಯಾವ ದೋಷವೂ ತಿಳಿದಿಲ್ಲ. ಮೂವರು ಹೆಂಡತಿಯರನ್ನು ನಾನು ಹೊಂದಿದರೂ ಸಹಿತ ನನಗೆ ಮಕ್ಕಳಾಗಲಿಲ್ಲ. ದೇಶದ ಪ್ರಜೆಗಳೆಲ್ಲರೂ ನನ್ನಲ್ಲಿ ಅನೇಕರು ಬಂದು ಹೇಳ್ತಾ ಇದ್ದಾರೆ, ಮಕ್ಕಳಾಗುವ ಬಗ್ಗೆ ಪ್ರಯತ್ನ ಮಾಡಬೇಕು ರಾಜ ಎಂಬುದಾಗಿ. ನನ್ನ ಒಂದು ಕೊರತೆಯೂ ಅದು ಹೌದು. ಹಾಗಾಗಿ ಗುರುಗಳೇ, ನಾನೇನು ಮಾಡಲಿ ಎಂಬುದಾಗಿ ವಸಿಷ್ಠರಲ್ಲಿ ಕೇಳಿದಾಗ ವಸಿಷ್ಠರು ಹೇಳ್ತಾರೆ, ದಶರಥ ರಾಜ, ನೀನು ಪುತ್ರಕಾಮಿಷ್ಟಿ ಯಾಗವನ್ನು ಮಾಡು, ಅದರಿಂದ ನಿನಗೆ ಮಕ್ಕಳಾಗಬಹುದು ಎಂಬುದಂತಹ ಸೂಚನೆಯನ್ನು ಕೊಡುತ್ತಾರೆ. ಅದೇ ಪ್ರಕಾರವಾಗಿ ದಶರಥ ಪುತ್ರಕಾಮಿಷ್ಟಿ ಯಾಗವನ್ನು ಮಾಡ್ತಾನೆ. ಅತ್ಯಂತ ಶ್ರೇಷ್ಠರಾದಂತಹ ಋಷ್ಯಶೃಂಗ, ವಿಭಾಂಡಕ ಮಗು ಮಗು ಮುನಿಗಳ ಮಗ ಋಷ್ಯಶೃಂಗ, ಅವರಿಗೆ ಹುಟ್ಟುವಾಗಲೇ ತಲೆಗೆ ಕೋಡಿರ್ತದೆ. ನಿಜವಾಗಿ ಅವರು ಒಂದು ಅರ್ಥದಲ್ಲಿ ಜಿಂಕೆಯ ಮಗ. ಅಂತಹ ಶ್ರೇಷ್ಠನಾದಂತಹ ಮುನಿಗಳ ಋಷಿಗಳ ಅಧ್ವೈರ್ಯದಲ್ಲಿ ಪುತ್ರಕಾಮಿಷ್ಟಿ ಯಾಗವನ್ನು ಮಾಡಿದಾಗ ದೇವರು ಪ್ರತ್ಯಕ್ಷನಾಗ್ತಾನೆ ಮತ್ತು ಅವರಿಗೆ ಪಾಯಸವನ್ನು ಕೊಡ ಪ್ರಸಾದವಾಗಿ ಕೊಡ್ತಾನೆ. ದಶರಥ ಮೊದಲನೆಯ ಅರ್ಧ ಭಾಗವನ್ನು ತನ್ನ ಹಿರಿಯ ಹೆಂಡತಿಯಾದಂತಹ ಕೌಸಲ್ಯಗೂ, ಇನ್ನೊಂದು ಅರ್ಧ ಭಾಗವನ್ನು ತನ್ನ ಕಿರಿಯ ಹೆಂಡತಿಯಾದಂತಹ ಕೈಕೇಯಿಗೂ ಕೊಡುತ್ತಾನೆ. ಕೌಸಲ್ಯೆಯು ತನಗೆ ಕೊಟ್ಟ ಅರ್ಧ ಭಾಗದಲ್ಲಿ ಸುಮಿತ್ರೆಗೂ, ಕೈಕೇಯಿಯು ತನಗೆ ಕೊಟ್ಟ ಅರ್ಧ ಭಾಗದಲ್ಲಿ ಸುಮಿತ್ರೆಗೂ ಕೊಡ್ತಾರೆ. ನಂತರದಲ್ಲಿ ದೇವರ ಕರುಣೆಯಿಂದ ಪುತ್ರಕಾಮಿಷ್ಟಿಯ ಫಲದಿಂದ ಕೌಸಲ್ಯೆಗೆ ಶ್ರೀರಾಮಚಂದ್ರ ಜನಿಸುತ್ತಾನೆ. ಸುಮಿತ್ರೆಯರಿಗೆ ಲಕ್ಷ್ಮಣ ಶತ್ರುಘ್ನರು ಜನಿಸುತ್ತಾರೆ. ಕೈಕೇಯಿಗೆ ಭರತ ಜನಿಸುತ್ತಾನೆ. ಹೀಗೆ ನಾಲ್ವರು ಮಕ್ಕಳನ್ನು ಹೊಂದಿ ದಶರಥ ಅತ್ಯಂತ ಉತ್ಸಾಹದಿಂದ ಇರ್ತಾನೆ. ತನಗೆ ಹಿಂದೊಮ್ಮೆ ಋಷಿಗಳು ಹೇಳಿದಂತಹ ಶಾಪವೂ ಇಲ್ಲವಾಗಬಹುದೇ ಎನ್ನುವಂತಹ ಸುಖವೂ ಕೂಡ ಅವನ ಮನಸ್ಸಿನಲ್ಲಿ ಕಾಣುತ್ತದೆ. ಹಾಗೆ ದಶರಥ ರಾಮ ಲಕ್ಷ್ಮಣರು ಅತ್ಯಂತ ಚಿಕ್ಕವರಿದ್ದಾಗಲೇ ವಿಶ್ವಾಮಿತ್ರರು ಬಂದು ರಾಮ ಲಕ್ಷ್ಮಣರನ್ನು ಕರೆದುಕೊಂಡು ಹೋಗಿ ಯಜ್ಞ ಸಂರಕ್ಷಣೆಯನ್ನು ಮಾಡಿಸ್ತಾರೆ. ಆಗ ಅವ ವಿಶ್ವಾಮಿತ್ರರಿಗೆ ಹೇಳ್ತಾನೆ ಒಮ್ಮೆ, ತನ್ನ ಮಕ್ಕಳಿನ್ನೂ ಚಿಕ್ಕವರು, ತಾನೇ ಬರ್ತೇನೆ. ಆಗ ವಿಶ್ವಾಮಿತ್ರರು ರಾಮನಿಂದ ಅನೇಕ ಕೆಲಸಗಳು ಆಗಲಿಕ್ಕಿವೆ ಎಂಬ ಸೂಚನೆಯನ್ನು ಕೊಟ್ಟಾಗ ವಿಶ್ವಾಮಿತ್ರರು ಮತ್ತು ವಸಿಷ್ಠರ ಮಾತಿನಂತೆ ಅವರನ್ನು ಕಳಿಸಿಕೊಟ್ಟದ್ದಿರ್ತದೆ. ಅದೇನು ಮುಂದೆ ನಂತರದಲ್ಲಿ ಶ್ರೀರಾಮಚಂದ್ರನು ವಿಶ್ವಾಮಿತ್ರರೊಂದಿಗೆ ಜನಕರಾಜನ ಆಸ್ಥಾನಕ್ಕೆ ಬಂದು ಸೀತಾ ಸ್ವಯಂವರದಲ್ಲಿ ಭಾಗವಹಿಸಿ ಸೀತೆಯನ್ನು ವರಿಸುತ್ತಾನೆ. ಆಗ ದಶರಥನಿಗೆ ಅಲ್ಲಿ ಇಲ್ಲಿಲ್ಲದ ಸಂತೋಷ, ಅತ್ಯಂತ ಸಂತೋಷದಿಂದ ತನ್ನ ಉಳಿದ ಮೂವರು ಮಕ್ಕಳಿಗೂ ಸಹಿತ, ಅಂದರೆ ಸೀತೆಯನ್ನು ರಾಮನಿಗೆ, ಊರ್ಮಿಳೆಯನ್ನು ಲಕ್ಷ್ಮಣನಿಗೆ, ಶ್ರುತಕೀರ್ತಿಯನ್ನು ಶತ್ರುಘ್ನನಿಗೆ, ಮಾಂಡವಿಯನ್ನು ಭರತನಿಗೆ ತಂದು ಮದುವೆ ಮಾಡಿಸಿ ವಿಜೃಂಭಣೆಯಿಂದ ಮನೆಗೆ ಬರ್ತಾನೆ. ಅಲ್ಲೂ ಕೂಡ ಅತ್ಯಂತ ಸಂತೋಷದಲ್ಲಿರ್ತಾರೆ. ಕೊನೆಯಲ್ಲಿ ಒಮ್ಮೆ ದಶರಥ ರಾಜ ತನ್ನ ಮಗನಾದಂತಹ ಶ್ರೀರಾಮನಿಗೆ ಅಯೋಧ್ಯೆಯ ಅರಸುಪಟ್ಟವನ್ನು ಕಟ್ಟುವ ಬಗ್ಗೆ ಆಲೋಚನೆ ಮಾಡ್ತಾನೆ. ನಗರದಲ್ಲೆಲ್ಲ ಸಂಭ್ರಮವೇ ಸಂಭ್ರಮ. ರಾಮಚಂದ್ರನೂ ಸಹಿತ ಸೀತಾ ಸಹಿತವಾಗಿ ಮರುದಿನ ಪಟ್ಟಾಭಿಷೇಕಕ್ಕಾಗಿ ಕಾಯ್ತಾ ಇರ್ತಾನೆ. ಎಲ್ಲ ಸಂಭ್ರಮ ನಡೆದಿರ್ತದೆ. ಅಷ್ಟರಲ್ಲಿ ಇತ್ತ ಮಂಥರೆಯ ತಿರುಮಂತ್ರದಿಂದ ಕೈಕೇಯಿ ಬದಲಾಗಿ ತನಗೆ ಎರಡು ವರಗಳನ್ನು ಕೇಳಬೇಕು ಎಂಬುದಾಗಿ ನಿರ್ಣಯಿಸ್ತಾಳೆ. ಅತ್ಯಂತ ಪ್ರೀತಿಯಿಂದ ರಾಮನ ಪಟ್ಟಾಭಿಷೇಕದ ವಾರ್ತೆಯನ್ನು ಹೇಳಬೇಕು ಎಂಬುದಾಗಿ ಕೈಕೇಯಿಯ ಕೋಣೆಗೆ ಬಂದಂತಹ ದಶರಥನಿಗೆ ದಿಗ್ಭ್ರಮೆ ಕಾದಿರ್ತದೆ. ಕೈಕೇಯಿ ಸಿಟ್ಟಿನಿಂದ ಹೇಳಿರ್ತಾಳೆ, ತನಗೆ ವರವನ್ನು ಕೊಡಬೇಕು, ರಾಮಚಂದ್ರನಿಗೆ ವನವಾಸ ಹದಿನಾಲ್ಕು ವರ್ಷ, ನನ್ನ ಮಗನಾದಂತಹ ಭರತನಿಗೆ ಅಯೋಧ್ಯೆಯ ಪಟ್ಟ. ದಶರಥ ನೊಂದು ಹೋಗ್ತಾನೆ. ಇವತ್ತು ಕೇಳಬೇಕೆ? ಹಿಂದೊಮ್ಮೆ ದೇವಾಸುರ ಯುದ್ಧದಲ್ಲಿ ಕೈಕೇಯಿಯು ಭರ ದಶರಥನನ್ನು ರಕ್ಷಣೆ ಮಾಡಿದ್ದಕ್ಕಾಗಿ ಒಂದು ವರವನ್ನು ಕೇಳಿದ್ಲು. ಮುಂದೆ ಅದನ್ನು ಉಪಯೋಗಿಸ್ತೇನೆ ತಾನು, ಆಗ ಕೇಳ್ತೇನೆ ಏನೆಂಬುದಾಗಿ ಅಂತ ಹೇಳಿದ್ಲು. ಈಗ ಕೇಳಿದಳು ಈ ವರವನ್ನು. ದಶರಥನಿಗೂ ನೆನಪಾಯಿತು. ಹೇಳಿದ, ರಾಮ ಏನನ್ನು ತಪ್ಪು ಮಾಡಿದಾನೆ ತಾಯಿ? ಭರತನಿಗೆ ಪಟ್ಟಾಭಿಷೇಕವನ್ನಾದರೂ ಮಾಡೋಣ, ರಾಮನಿಗೆ ವನವಾಸ ಬೇಕೇ? ದೇಶದಲ್ಲೆಲ್ಲ ಶ್ರೀರಾಮಚಂದ್ರನೆಂದರೆ ಅಚ್ಚು ಪೆಚ್ಚು ಮಚ್ಚು ಮೆಚ್ಚು. ತನ್ನ ಮಗ ರಾಮ ನಿನ್ನನ್ನು ಕೂಡ ತಾಯಿಯಾಗಿ ಕಂಡವನು. ಅದರಲ್ಲಿ ಎಳ್ಳನಿತೂ ಭೇದ ಮಾಡಲಿಲ್ಲ ಅವನು. ಕೌಸಲ್ಯಕ್ಕಿಂತಲೂ ಹೆಚ್ಚಾಗಿ ನಿನ್ನನ್ನು ಹಚ್ಚಿಕೊಂಡಿದ್ದಾನೆ ಅವನು. ಹಾಗಿದ್ದರೂ ಅವನಿಗೆ ದ್ರೋಹ ಮಾಡ್ತಾ ಇದೆಯಲ್ಲ ತಾಯಿ, ಯಾಕೆ ಎಂಬುದಾಗಿ ಕೇಳಿದಾಗಲೂ ಕೈಕೇಯಿ ತನ್ನ ಹಠವನ್ನು ಬಿಡುವುದಿಲ್ಲ.
ರಾಮನಿಗೆ ಪಟ್ಟಾಭಿಷೇಕ ಮಾಡಬಾರದು, ಅರಣ್ಯಕ್ಕೇ ಕಳಿಸಬೇಕು, ಭರತನಿಗೆ ಪಟ್ಟಾಭಿಷೇಕ ಬೇಕು ಎಂಬುದಂತಹ ಗಟ್ಟಿಯಾದ ನಿಲುವನ್ನು ಹೇಳಿದಾಗ ದಶರಥ ತುಂಬ ಬಳಲಿ ಬೆಂಡಾಗಿ ರಾಮನು ಬಂದಾಗ ಬೇಡ ರಾಮ, ಹೋಗಬೇಡ ಎಂಬುದಾಗಿ ದುಃಖದಿಂದ ಹೇಳ್ತಾನೆ. ಆದರೆ ರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಯನ್ನೇ ಗುರಿಯಾಗಿಸಿ ತನಗೆ ವನವಾಸ ಎಂಬುದು ದಶರಥನಿಗೆ ಭರತನಿಗೆ ಪಟ್ಟಾಭಿಷೇಕ ಎಂಬುದರಿಂದ ಸ್ವಲ್ಪವೂ ವಿಚಲಿತನಾಗದೆ, ಅಂದರೆ ಯಾವುದೇ ರೀತಿಯ ಮನಸ್ಸಿಗೆ ತಾನು ಬದಲಾವಣೆಯಾಗದೆ, ತಾಯಿ ಕೈಕೇಯಿ, ನಿನ್ನ ಮಾತನ್ನು, ನನ್ನ ತಂದೆ ಆಡಿದಂತಹ ಮಾತನ್ನು ನಾನು ಉಳಿಸಿಕೊಳ್ಳುತ್ತೇನೆ, ಈಗಲೇ ವನವಾಸಕ್ಕೆ ಹೋಗ್ತೇವೆ ಎಂಬುದಾಗಿ ಹೋಗ್ತಾನೆ. ಆಗ ಶ್ರೀರಾಮ ರಾಮನು ಹೋದಾಗ ಇತ್ತ ಕಡೆಯಲ್ಲಿ ದಶರಥ ಅತ್ಯಂತ ವಿನೀತನಾಗಿ ಕೈಕೇಯಿಯ ಪಾದವನ್ನು ಹಿಡಿದು ಕೇಳ್ತಾನೆ, ನನ್ನ ರಾಮನನ್ನು ರಕ್ಷಿಸು ತಾಯಿ, ಅವನು ಯಾವ ತಪ್ಪನ್ನೂ ಮಾಡಿದವನಲ್ಲ. ಭರತನಿಗೆ ಪಟ್ಟಾಭಿಷೇಕ ನನಗೂ ಸಂಭ್ರಮವೇ, ಮಾಡೋಣ. ರಾಮಚಂದ್ರನು ಭರತನನ್ನು ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ತಾ ಇದ್ದವನು. ಭರತನು ಪಟ್ಟಾಭಿಷೇಕ ಎಂದಾಕ್ಷಣದಲ್ಲಿ ರಾಮನು ವಿರೋಧಿಸಲಾರ. ನಿನ್ನನ್ನು ಕೂಡ ತಾಯಿಯಾಗಿಯೇ ಕಂಡವನು, ನಿನ್ನ ಅಣತಿಯಂತೆ ಅವನಿಲ್ಲಿರ್ತಾನೆ, ಅವನನ್ನು ವನವಾಸಕ್ಕೆ ಕಳಿಸಬೇಡ ಎಂಬುದಾಗಿ ಬೇಡಿಕೊಳ್ತಾನೆ ಒಬ್ಬ ಪತಿಯಾದವನು, ರಾಜನಾದವನು ಕೈಕೇಯಿಗೆ. ಆದರೆ ಕೈಕೇಯಿಯ ಕಲ್ಲು ಹೃದಯ ಮಂಥರೆಯ ಮಾತಿನಿಂದಾಗಿ ಅತ್ಯಂತ ಗಟ್ಟಿಯಾಗಿ ಹೋಗಿತ್ತು, ಯಾವುದಕ್ಕೂ ವಿಚಲಿತಲಾಗಲಿಲ್ಲ. ಕೊನೆಯಲ್ಲಿ ಅದೇ ದುಃಖದಲ್ಲಿ ದಶರಥ ಮರಣವನ್ನು ಹೊಂದುತ್ತಾನೆ. ಇದು ದಶರಥನ ಬಗ್ಗೆ ಒಂದು ಸಂಕ್ಷಿಪ್ತವಾದಂತಹ ಚಿತ್ರಣವನ್ನು ಕೊಟ್ಟಿದ್ದೇನೆ. ನಾವೆಲ್ಲ ಇದ್ರ ಬಗ್ಗೆ ಕಥೆಯನ್ನು ತಿಳಿದುಕೊಳ್ಳಬೇಕು. ರಾಮಚಂದ್ರನ ಕತೆ, ಸೀತೆಯ ಕತೆ, ರಾಮಾಯಣದ ಬಗ್ಗೆ ಕಲ್ಪನೆಯನ್ನು ಇರಬೇಕು ಎನ್ನತಕ್ಕಂಥ ಒಂದು ಮನಸ್ಸಿನಿಂದ ಹೇಳಿದ್ದೇನೆ. ಸೂಕ್ಷ್ಮವಾದ ಸಣ್ಣ ವಿಚಾರದಲ್ಲಿ ಹೇಳಿದ್ದೇನೆ. ದೀರ್ಘವಾಗಿ ಬೇಕಾದಷ್ಟನ್ನು ಇದರಲ್ಲಿ ಹೇಳ್ಬೋದು. ನೀವೆಲ್ಲ ಓದಿ ತಿಳಿದುಕೊಳ್ಳಿ, ಕೇಳೋಣ, ಕೇಳುವಂತಹದ್ದಾಗಲಿ ಅನ್ನುವಂಥ ಇಚ್ಛೆ. V N Bhagwat, Barballi.